ಹಲೋ, ಈ ಅಭ್ಯಾಸಕ್ಕೆ ಸ್ವಾಗತ. ಇಂದು ನಾವು ಏರ್ ಬ್ರೇಕಿಂಗ್ ವ್ಯವಸ್ಥೆಗಳಲ್ಲಿ ಕಾಂಪೊನೆಂಟ್ಸ್ಗಳನ್ನು ಗುರುತಿಸುವುದನ್ನು ತಿಳಿಯೋಣ. ಈ ಅಭ್ಯಾಸದ ಕೊನೆಯಲ್ಲಿ ನೀವು ಈ ಕೆಳಗಿನ ವಿಷಯದ ಬಗ್ಗೆ ಕಲಿಯಲು ಸಾಧ್ಯವಾಗುತ್ತದೆ. ವಾಹನದಲ್ಲಿ ನ್ಯೂಮ್ಯಾಟಿಕ್ ಬ್ರೇಕ್ ಅಥವಾ ಏರ್ ಬ್ರೇಕ್ ಸಿಸ್ಟಮ್ ಕಾಂಪೊನೆಂಟ್ಸ್ಗಳನ್ನು ಗುರುತಿಸುವುದು, ಏರ್ ಬ್ರೇಕ್ ವ್ಯವಸ್ಥೆಯಲ್ಲಿ ಒಳಗೊಂಡಿರುವ ಕಾರ್ಯವಿಧಾನವನ್ನು ಅರ್ಥ ಮಾಡಿಕೊಳ್ಳಿ. ಅಗತ್ಯವಿರುವ Tools, equipments ಮತ್ತು materials: trainee tool kit, air brake system ಹೊಂದಿರುವ ವಾಹನ, ಕಾಟನ್ ವೇಸ್ಟ್ ಅಗತ್ಯವಿರುವಂತೆ. ಏರ್ ಬ್ರೇಕ್ ಸಿಸ್ಟಮ್ ಒಂದು ರೀತಿಯ ವಾಹನದ ಬ್ರೇಕ್ ಆಗಿದ್ದು, ಅದು ಡಯಾಫ್ರಮ್ ಮೇಲೆ ಒತ್ತಡವನ್ನು ಅನ್ವಯಿಸಲು ಕಂಪ್ರೆಸ್ಡ್ ಗಾಳಿಯನ್ನು ಬಳಸುತ್ತದೆ. ವಾಹನವನ್ನು ನಿಲ್ಲಿಸಲು ಬ್ರೇಕ್ ಪ್ಯಾಡ್ ಅನ್ನು ಸಕ್ರಿಯಗೊಳಿಸುತ್ತದೆ. ಏರ್ ಬ್ರೇಕ್ಗಳನ್ನು ದೊಡ್ಡ ಭಾರೀ ವಾಹನಗಳಲ್ಲಿ ಬಳಸಲಾಗುತ್ತದೆ, ವಿಶೇಷವಾಗಿ ಟ್ರಕ್ಗಳು, ಬಸ್ಗಳಂತಹ ಬ್ರೇಕ್ ಸಿಸ್ಟಮ್ಗೆ ಲಿಂಕ್ ಮಾಡಬೇಕಾದ ಬಹು ಟ್ರೇಲರ್ಗಳನ್ನು ಹೊಂದಿದೆ. ಏರ್ ಸಂಕೋಚಕವು ಕಂಪ್ರೆಸರ್ ಎನರ್ಜಿ ಯೂನಿಟ್ ಆಗಿದ್ದು, ಅದು ಮೆಕ್ಯಾನಿಕಲ್ ಎನರ್ಜಿಯನ್ನು ನ್ಯೂಮ್ಯಾಟಿಕ್ ಮೆಕ್ಯಾನಿಕಲ್ ಎನರ್ಜಿಯನ್ನಾಗಿ ಪರಿವರ್ತಿಸುತ್ತದೆ. ಅನೇಕ ಏರ್ ಆಧಾರಿತ ವ್ಯವಸ್ಥೆಗಳಲ್ಲಿ ನಮ್ಮ ಸುತ್ತಲಿನ ಏರನ್ನು ಹೀರಿಕೊಳ್ಳಲಾಗುತ್ತದೆ ಮತ್ತು ನಂತರ ಸ್ಟ್ರಾಂಗರ್ ಫೋರ್ಸ್ನಲ್ಲಿ ಪಂಪ್ ಮಾಡಲಾಗುತ್ತದೆ. ಇದು ಕ್ಲೋಸ್ಡ್ ಸಿಸ್ಟಮ್ನಲ್ಲಿ ಸಂಗ್ರಹಿಸಲು ನಮಗೆ ಅನುಮತಿಸುತ್ತದೆ. ಮುಂದೆ Reciprocating air compressor ಸಿಸ್ಟಮ್ ಅನ್ನು ಚರ್ಚಿಸೋಣ. ಸಾಮಾನ್ಯವಾಗಿ ಏರ್ ಕಂಪ್ರೆಸರ್ಗೆ ಹೋಗುವ ಮೊದಲು ಹೊರಗಿನಿಂದ ಬರುವ ಡಸ್ಟ್ ಪಾರ್ಟಿಕಲ್ಗಳನ್ನು ತೆಗೆದುಹಾಕಲು ಫಿಲ್ಟರ್ ಅನ್ನು ಕಂಪ್ರೆಸರ್ನ ಮುಂದೆ ಇರಿಸಲಾಗುತ್ತದೆ. ಪ್ರೆಷರ್ ರೇಟೆಡ್ ರಿಸರ್ವಾಯರ್ಗಳು ಕಂಪ್ರೆಸ್ಡ್ ಏರ್ ಅನ್ನು ಬ್ರೇಕಿಂಗ್ ಅಥವಾ ಸಹಾಯಕ ಸ್ಟೋರ್ ಏರ್ ವ್ಯವಸ್ಥೆಗೆ ಅಗತ್ಯವಿರುವವರೆಗೆ ಕಂಪ್ರೆಸ್ಡ್ ಏರ್ ಅನ್ನು ಸ್ಟೋರ್ ಮಾಡುತ್ತದೆ. ಎಂಜಿನ್ ಅಥವಾ ಕಂಪ್ರೆಸರ್ ವೈಫಲ್ಯದ ಸಂದರ್ಭದಲ್ಲಿ ಅನೇಕ ಬ್ರೇಕ್ ಅಪ್ಲಿಕೇಶನ್ಗಳಿಗೆ ಸಾಕಷ್ಟು ಏರನ್ನು ಸಂಗ್ರಹಿಸುವ ಅವಶ್ಯಕತೆ ಇದೆ. ವಾಹನದಲ್ಲಿನ ರಿಸರ್ವಾಯರ್ ಸಂಖ್ಯೆ ಮತ್ತು ಗಾತ್ರವು ಬ್ರೇಕ್ ಚೇಂಬರ್ಗಳ ಸಂಖ್ಯೆ ಮತ್ತು ಅವುಗಳ ಗಾತ್ರವನ್ನು ಅವಲಂಬಿಸಿರುತ್ತದೆ, ಜೊತೆಗೆ ಪಾರ್ಕಿಂಗ್ ಬ್ರೇಕ್ ಕಾನ್ಫಿಗರೇಶನ್ ಅನ್ನು ಅವಲಂಬಿಸಿರುತ್ತದೆ. ಗವರ್ನರ್ ಸಂಕೋಚದಿಂದ ಗಾಳಿಯನ್ನು ಬಿಡದಿದ್ದರೆ ಟ್ಯಾಂಕರ್ಗಳು ಸ್ಫೋಟಗೊಳ್ಳುವುದಿಲ್ಲ ಎಂದು ಸುರಕ್ಷತಾ ವಾಲ್ವ್ಗಳು ಖಚಿತಪಡಿಸುತ್ತದೆ. ಸ್ಪ್ರಿಂಗ್ ಲೋಡೆಡ್ ಬಲವನ್ನು ಹೊಂದಿರುವ ವಾಲ್ವ್ ರಿಸರ್ವಾಯರ್ಸ್ ವಾತಾವರಣಕ್ಕೆ ಏರನ್ನು ಹೊರಹಾಕಲು ಅನುವು ಮಾಡಿಕೊಡುತ್ತದೆ ಮತ್ತು ಅದರ ಒತ್ತಡವನ್ನು ಸ್ವಂತ ಬಲದಿಂದ ಹೊಂದಿಸಲಾಗುತ್ತದೆ.
ಲಿವರ್ ಆ್ಯಂಡ್ ಬ್ರೇಕ್ ಚೇಂಬರ್ಗೆ ಏರ್ನ ಹರಿವನ್ನು ಅನುಮತಿಸುತ್ತದೆ, ಅದು ನಂತರ ಡಯಾಫರಮ್ ಅನ್ನು ಚಲಿಸುತ್ತದೆ. ಏರ್ನ ಬಲವನ್ನು ಮೆಕ್ಯಾನಿಕಲ್ ಲಿಂಕೇಜಸ್ಗೆ ವರ್ಗಾಯಿಸಲು ಬ್ರೇಕ್ ಚೇಂಬರ್ ಅನ್ನು ಬಳಸಲಾಗುತ್ತದೆ. ಬ್ರೇಕ್ ಚೇಂಬರ್ ಒಂದು ಸರ್ಕ್ಯುಲರ್ ಕಂಟೈನರ್ ಆಗಿದ್ದು, ಮಧ್ಯದಲ್ಲಿ ಹೊಂದಿಕೊಳ್ಳುವ ಡಯಾಫರಮ್ನಿಂದ ಭಾಗಿಸಲಾಗಿದೆ. ಡಯಾಫರಮ್ ಒಂದು ಹೊಂದಿಕೊಳ್ಳುವ ಮೆಂಬ್ರೇನ್ ಆಗಿದ್ದು, ಅದರ ಒತ್ತಡ ಬದಲಾದಾಗ ಚಲಿಸುತ್ತದೆ. ಇದನ್ನು ಹೆಚ್ಚಾಗಿ ವಿವಿಧ ಮೆಕ್ಯಾನಿಕಲ್ ವ್ಯವಸ್ಥೆಗಳಲ್ಲಿ ಬಳಸಲಾಗುತ್ತದೆ. ಸರ್ವಿಸ್ ಬ್ರೇಕ್ ಚೇಂಬರ್ಗಳು ವಾಹನದ ಬ್ರೇಕ್ಗಳನ್ನು ತೊಡಗಿಸಲು ಏರ್ನ ಒತ್ತಡವನ್ನು ಮೆಕ್ಯಾನಿಕಲ್ ಫೋರ್ಸ್ ಆಗಿ ಪರಿವರ್ತಿಸುತ್ತವೆ. ಪ್ರೆಷರ್ ಏರ್ನ ಒತ್ತಡ ಮತ್ತು ಡಯಾಫರಮ್ ಗಾತ್ರವನ್ನು ಅವಲಂಬಿಸಿರುತ್ತದೆ. ಆದರೆ ಡಯಾಫರಮ್ ಸೋರಿಕೆಯು ಏರನ್ನು ತಪ್ಪಿಸಿಕೊಳ್ಳಲು ಅನುಮತಿಸುವ ಮೂಲಕ ಬ್ರೇಕ್ ಚೇಂಬರ್ ಪರಿಣಾಮಕಾರಿತ್ವವನ್ನು ಕಡಿಮೆ ಮಾಡುತ್ತದೆ. ಚಕ್ರದ ತಿರುಗುವಿಕೆಯನ್ನು ನಿಲ್ಲಿಸಲು ಚಕ್ರದ ಬಳಿ ಬ್ರೇಕ್ ಚೇಂಬರ್ ಅನ್ನು ಸಾಮಾನ್ಯವಾಗಿ ಆಕ್ಸಿಲ್ ಮೇಲೆ ಜೋಡಿಸಲಾಗುತ್ತದೆ. ಬ್ರೇಕ್ ಅಸೆಂಬ್ಲಿಯು ಬ್ರೇಕ್ ಚೇಂಬರ್ ಮತ್ತು ಸ್ಟೇರಿಂಗ್ ಕ್ರಿಯೆಯ ಚ ಕಾರಣದಿಂದಾಗಿ ಬ್ಯಾಕಿಂಗ್ ಪ್ಲೇಟ್ನಲ್ಲಿ ಜೋಡಿಸಲಾದ ಸ್ಲ್ಯಾಕ್ ಅಡ್ಜಸ್ಟರ್ ಅನ್ನು ಒಳಗೊಂಡಿದೆ. ಬ್ರೇಕ್ ಚೇಂಬರ್ ಸಾಮಾನ್ಯವಾಗಿ ಆಕ್ಸಿಲ್ ಮೇಲೆ ಬ್ರೇಕಿಂಗ್ ಚಕ್ರವನ್ನು ಬಿಗಿಯಿರುತ್ತದೆ. ಮೊದಲೇ ಚರ್ಚಿಸಿದಂತೆ ಏರ್ನ ಒತ್ತಡವು ಡಯಾಫರಮ್ ಅನ್ನು ತಳ್ಳುತ್ತದೆ ಮತ್ತು ಅದು ಪುಷ್ರಾಡ್ ಮತ್ತು ಬ್ರೇಕ್ ಪಿಸ್ಟನ್ನ ಚಲನೆಗೆ ಕಾರಣವಾಗುತ್ತದೆ. ಇದು ಬ್ರೇಕ್ ಕ್ಯಾಮ್ಶಾಫ್ಟ್ ಅನ್ನು ತಿರುಗಿಸಲು, ಪುಷ್ರಾಡ್ ಚಲನೆಯನ್ನು ಮತ್ತು ಬ್ರೇಕ್ ಪ್ಲೇಟ್ಗಳನ್ನು ಸರಿಸಲು ಎಸ್ ಕ್ಯಾಮ್ಗಳನ್ನು ಪರಿವರ್ತಿಸುತ್ತದೆ. ಬ್ರೇಕ್ ಚೇಂಬರ್ನಲ್ಲಿ ಏರ್ ಆಗಿ ಡಯಾಫರಮ್ನಲ್ಲಿ ಕಾರ್ಯನಿರ್ವಹಿಸುತ್ತದೆ, ಇದರಿಂದಾಗಿ ಕ್ಯಾಮ್ ಬ್ರೇಕ್ ಡ್ರಮ್ನೊಳಗೆ ಪುಷ್ರಾಡ್ ಮತ್ತು ಹೊಂದಾಣಿಕೆಯ ಲಿವರ್ ಮೂಲಕ ತಿರುಗುತ್ತದೆ. ಬ್ರೇಕ್ ಪ್ಲೇಟ್ ಚಕ್ರದ ಡ್ರಮ್ ಕಡೆಗೆ ಘರ್ಷಣೆಯನ್ನು ಉಂಟುಮಾಡುತ್ತದೆ ಮತ್ತು ಚಕ್ರವನ್ನು ಚಲನೆಯಿಂದ ನಿಲ್ಲಿಸಲು ಸಹಾಯ ಮಾಡುತ್ತದೆ. ಒತ್ತಡವನ್ನು ಬಿಡುಗಡೆ ಮಾಡಿದಾಗ ರಿಟರ್ನ್ ಸ್ಪ್ರಿಂಗ್ ಡಯಾಫರಮ್ ಮತ್ತು ಪುಷ್ರಾಡ್ ಅನ್ನು ಮರುಹೊಂದಿಸುತ್ತದೆ, ಇದರ ಪರಿಣಾಮವಾಗಿ ಚಕ್ರ ತಿರುಗುತ್ತದೆ. ಈಗ ಫುಟ್ ವಾಲ್ವ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಚರ್ಚಿಸೋಣ. ಚಾಲಕನು ಬ್ರೇಕ್ ಗಾಳಿಯನ್ನು ಪೆಡಲ್ ಒತ್ತಡದಿಂದ ನಿಯಂತ್ರಿಸುತ್ತಾನೆ, ಅದನ್ನು ಎಕ್ಸಾಸ್ಟ್ ಪೋರ್ಟ್ ಮೂಲಕ ಬಿಡುಗಡೆ ಮಾಡುತ್ತಾನೆ.
ಫುಟ್ ವಾಲ್ವ್ ಬ್ರೇಕಿಂಗ್ಗಾಗಿ ರಿಸರ್ವಾಯರ್ಗಳನ್ನು ಕಂಪ್ರೆಸ್ಡ್ ಏರ್ ಅನ್ನು ಸೆಳೆಯುತ್ತದೆ ಮತ್ತು ಅದನ್ನು ಪಾದದ ಕಾರ್ಯಾಚರಣೆಯ ಮೂಲಕ ಅನ್ವಯಿಸುತ್ತದೆ. ಫುಟ್ ವಾಲ್ವ್ ಎರಡು ಒಳಹರಿವು ಮತ್ತು ಎರಡು ಔಟ್ಲೆಟ್ಗಳನ್ನು ಹೊಂದಿದೆ. ಈ ಜೋಡಿಗಳಲ್ಲಿ ಒಂದನ್ನು ಪ್ರೈಮರಿ ಎಂದು ಕರೆಯಲಾಗುತ್ತದೆ ಮತ್ತು ಇನ್ನೊಂದು ಜೋಡಿಯನ್ನು ಸೆಕೆಂಡರಿ ಎಂದು ಕರೆಯಲಾಗುತ್ತದೆ. ಕಂಪ್ರೆಸ್ಡ್ ಗಾಳಿಯು ಸಾಮಾನ್ಯವಾಗಿ ಸಪ್ಲೈ ಪೋರ್ಟ್ನಲ್ಲಿದೆ, ಆದರೆ ವಿತರಣಾ ಪೋರ್ಟ್ ಅನ್ನು ವಾತಾವರಣದ ಒತ್ತಡದಲ್ಲಿ ಇರಿಸಲಾಗುತ್ತದೆ. ಬ್ರೇಕ್ ಅನ್ನು ಅನ್ವಯಿಸಿದಾಗ ಅದು ಪ್ಲಂಜರ್ ಅನ್ನು ಚಲಿಸುವಂತೆ ಮಾಡುತ್ತದೆ. ಪ್ಲಂಜರ್ ಕೆಳಕ್ಕೆ ಚಲಿಸುತ್ತದೆ, ಇದು ಪ್ರಾಥಮಿಕ ಪಿಸ್ಟನ್ನ ಮುಂದೆ ಚಲಿಸುವಂತೆ ಮಾಡುತ್ತದೆ. ಎಕ್ಸಾಸ್ಟ್ ವಾಲ್ವ್ ಮುಚ್ಚಲ್ಪಡುತ್ತದೆ ಮತ್ತು ಪ್ರಾಥಮಿಕ ಒಳಹರಿವಿನ ವಾಲ್ವ್ ಅನ್ನು ಅದರ ಸೀಟ್ನಿಂದ ಹೊರಗೆ ತಳ್ಳಲಾಗುತ್ತದೆ. ಇದು ಒತ್ತಡದ ಏರ್ ಅನ್ನು ಎಕ್ಸಾಸ್ಟ್ ಪೋರ್ಟ್ಗೆ ಪ್ರಯಾಣಿಸಲು ಕಾರಣವಾಗುತ್ತದೆ. ಪಿಸ್ಟನ್ಗೆ ಹೆಚ್ಚುವರಿ ಒತ್ತಡವನ್ನು ಅನ್ವಯಿಸಿದಾಗ ಸೆಕೆಂಡರಿ ಪಿಸ್ಟನ್ ಮತ್ತು ಸೆಕೆಂಡರಿ ಇಂಟೇಕ್ ವಾಲ್ವ್ ಸೀಟ್ ಚಲಿಸುತ್ತದೆ. ಕಂಪ್ರೆಸ್ಡ್ ಏರ್ ಎಕ್ಸಾಸ್ಟ್ ಪೋರ್ಟ್ಗೆ ಪ್ರಯಾಣಿಸಲು ಅನುವು ಮಾಡಿಕೊಡುತ್ತದೆ. ಬ್ರೇಕ್ ಅನ್ನು ಅನ್ವಯಿಸಿದಾಗ ಅದು ಪ್ಲಂಜರ್ ಕೆಳಕ್ಕೆ ಚಲಿಸುತ್ತದೆ. ಇದು ಪ್ರಾಥಮಿಕ ಪಿಸ್ಟನ್ ಚಲಿಸುವಂತೆ ಮಾಡುತ್ತದೆ. ಅದು ಮುಂದೆ ಚಲಿಸಿದರೆ ಎಕ್ಸಾಸ್ಟ್ ವಾಲ್ವ್ ಮುಚ್ಚಲ್ಪಡುತ್ತದೆ ಮತ್ತು ಪ್ರಾಥಮಿಕ ಒಳಹರಿವಿನ ವಾಲ್ವ್ ಅನ್ನು ಅದರ ಸೀಟ್ನಿಂದ ಹೊರಕ್ಕೆ ತಳ್ಳಲಾಗುತ್ತದೆ. ಇದು ಒತ್ತಡದ ಏರ್ ಅನ್ನು ಎಕ್ಸಾಸ್ಟ್ ಪೋರ್ಟ್ಗೆ ಪ್ರಯಾಣಿಸಲು ಕಾರಣವಾಗುತ್ತದೆ. ಪ್ಲಂಜರ್ಗೆ ಹೆಚ್ಚುವರಿ ಒತ್ತಡವನ್ನು ಅನ್ವಯಿಸಿದಾಗ ಸೆಕೆಂಡರಿ ಪಿಸ್ಟನ್ ಮತ್ತು ಸೆಕೆಂಡರಿ ಇಂಟೇಕ್ ವಾಲ್ವ್ ಸೀಟ್ಗಳು ಚಲಿಸುತ್ತದೆ. ಕಂಪ್ರೆಸ್ಡ್ ಏರ್ ಎಕ್ಸಾಸ್ಟ್ ಪೋರ್ಟ್ಗೆ ಪ್ರಯಾಣಿಸಲು ಅನುವು ಮಾಡಿಕೊಡುತ್ತದೆ.
ಈಗ ನಾವು ವಿಷಯದ ಅಂತ್ಯದಲ್ಲಿದ್ದೇವೆ. ಈ ವಿಷಯದಲ್ಲಿ ನೀವು ಏರ್ ಬ್ರೇಕ್ ಸಿಸ್ಟಮ್ನಲ್ಲಿನ ಕಾಂಪೊನೆಂಟ್ಸ್ಗಳನ್ನು ಗುರುತಿಸುವುದರ ಬಗ್ಗೆ ಈ ಕೆಳಗಿನವುಗಳನ್ನು ಕಲಿತಿದ್ದೀರಿ. ಸಂಪೂರ್ಣ ಏರ್ ಬ್ರೇಕ್ ಪ್ರಕ್ರಿಯೆಯು ಕಂಪ್ರೆಸ್ಡ್ ಏರ್ ರಚನೆ ಮತ್ತು ಶೇಖರಣೆಯಿಂದ ಬ್ರೇಕ್ ಜೋಡಣೆಗೆ ಪ್ರಾರಂಭವಾಗುತ್ತದೆ. ಇದರಿಂದಾಗಿ ಚಕ್ರದ ಚಲನೆಯನ್ನು ನಿಲ್ಲಿಸುತ್ತದೆ. ಬ್ರೇಕ್ ಫುಟ್ ವಾಲ್ವ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಕುರಿತು ನಾವು ವಿವರವಾದ ಸೂಚನೆಗಳನ್ನು ಹೊಂದಿದ್ದೇವೆ.